Welcome back. ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ಅನ್ನುವಂತಹ ರಾಜಣ್ಣ ಹೇಳಿಕೆ ವಿಚಾರಕ್ಕೆ ಕೆ ಎನ್ ರಾಜಣ್ಣ ಹೇಳಿಕೆಗೆ D K Suresh ಪ್ರತಿಕ್ರಿಯೆ ನೀಡಿದ್ದಾರೆ. ಆ ಬಗ್ಗೆ ಮಾಹಿತಿ ಇಲ್ಲ, ರಾಜಣ್ಣ ಸರ್ಕಾರದ ಭಾಗ, ಹಿರಿಯ ಸಚಿವರು ಅವರಿಗೆ ಮಾಹಿತಿ ಇರಬಹುದು. ಈ ಬಗ್ಗೆ ರಾಜಣ್ಣ ಇಲ್ಲ ಮಂತ್ರಿಗಳನ್ನ ಕೇಳಬೇಕು, ಇಲ್ದಿದ್ರೆ ಪಕ್ಷದ ವರಿಷ್ಠರನ್ನ ಕೇಳಬೇಕು. ಹೀಗಂತ D K Suresh ಬೆಂಗಳೂರಿನಲ್ಲಿ ಮಾತನಾಡಿದ್ರು. ನೋಡಿ, ಈಗಾಗಲೇ ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ಅನ್ನುವಂತಹ ವಿಚಾರಗಳು ಓಡಾಡ್ತಾ ಇದೆ. ಈಗ ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರು ಬಾಯಿಗೆ ಓಡಾಡ್ತಾ ಇದೆ. ಒಬ್ಬೊಬ್ರು ಒಂದೊಂದ್ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ಒಬ್ರು ಗೊತ್ತಿಲ್ಲ ಅಂತಾರೆ, ಒಬ್ರು ಕೇಳ್ಬಿಟ್ಟು ಹೇಳ್ತೀವಿ ಅಂತಾರೆ, ಮತ್ತೊಬ್ರು ಅದ್ ಯಾವ್ದೋ ಸಣ್ಣ ಪುಟ್ಟ ಆಗಬಹುದೇನೋ ಅದ್ನ ಹೇಳಿರ್ಬೇಕೇನೋ, ಹೀಗೆ ಒಬ್ಬೊಬ್ರು ಒಂದೊಂದು ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ಸೊ ಗೊತ್ತಿದ್ರು ಕೆಲವರು ಈ ರೀತಿಯಾಗಿ ಆನ್ಸರ್ ಮಾಡ್ತಾರೆ, ಏನಾಗಬಹುದು ಬದಲಾವಣೆಗಳು ಚೇಂಜಸ್ಗಳು ಅಂತ ಗೊತ್ತಿದ್ರು ಕೂಡ ಗೊತ್ತಿಲ್ಲದ ರೀತಿಯಾಗಿ ಹೇಳ್ತಾ ಇದ್ದಾರೆ. ಕೆಲವರು ನಿಜವಾಗ್ಲೂ ಗೊತ್ತಿಲ್ಲದೇನೂ ಇರಬಹುದು. ಸೊ ಈ ಒಂದು ಹೇಳಿಕೆಗೆ ಅಂದ್ರೆ ರಾಜಕೀಯ ಕ್ರಾಂತಿ ಅನ್ನುವಂತಹ ಹೇಳಿಕೆ ವಿಚಾರಕ್ಕೆ ಕೆ ಎನ್ ರಾಜಣ್ಣ ಅವರ ಹೇಳಿಕೆಗೆ D K Suresh ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಬಗ್ಗೆ ಮಾಹಿತಿ ಇಲ್ಲ ನನ್ಗೆ, ರಾಜಣ್ಣ ಸರ್ಕಾರದ ಭಾಗ, ಅವರು ಹಿರಿಯ ಸಚಿವರಿದ್ದಾರೆ, ಅವ್ರಿಗೆ ಮಾಹಿತಿ ಇರಬಹುದೇನೋ. ಈ ಬಗ್ಗೆ ರಾಜಣ್ಣ ಇಲ್ಲ ಮಂತ್ರಿಗಳನ್ನ ಕೇಳ್ಬೇಕು ನೀವು, ಇಲ್ಲ ಮುಖ್ಯಮಂತ್ರಿಗಳನ್ನ ಕೇಳಿದ್ರು ಆಗತ್ತೆ, ಇಲ್ದಿದ್ರೆ ಪಕ್ಷದ ವರಿಷ್ಠರನ್ನ ಕೇಳ್ಬೇಕು. ನನ್ನನ್ನು ಕೇಳಿದ್ರೆ ಏನ್ ಪ್ರಯೋಜನ? ಅವ್ರನ್ನ ಕೇಳ್ಬೇಕು, ಮುಖ್ಯಮಂತ್ರಿಗಳನ್ನ ಕೇಳ್ಬೇಕು, ರಾಜಣ್ಣ ಅವ್ರನ್ನ ಕೇಳ್ಬೇಕು, ವರಿಷ್ಠರನ್ನ ಕೇಳ್ಬೇಕು. ಹೀಗಂತ D K Suresh ಮಾತನಾಡಿದ್ರು.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅವರು ಸರ್ಕಾರದ ಒಂದು ಭಾಗ. ಮಾನ್ಯ ರಾಜಣ್ಣ ಯಾವ ಅರ್ಥದಲ್ಲಿ ಹೇಳಿದ್ದಾರೆ, ಏನ್ ಹೇಳಿದ್ದಾರೆ ಅನ್ನೋದನ್ನ ನೀವು ಅವರನ್ನ ಕೇಳಬೇಕು ಹೊರತು ಬೇರೆಯವ್ರು ಕೇಳಿದ್ರೆ ಅದಕ್ಕೆ ಅರ್ಥ ಬರಲ್ಲ.
ಪವರ್ ಸೆಂಟರ್ಗಳು ಕೂಡ ಜಾಸ್ತಿ ಆಗಿದ್ದಾವೆ, ಹಾಗಾಗಿ ಆಡ- ಆಡಳಿತ ಮಂಡಳಿ ತಪ್ಪಿದೆ ಅನ್ನುವಂಥದ್ದು ಒಂದಷ್ಟು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ.
ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅವರು ಹಿರಿಯ ಸಚಿವರಿದ್ದಾರೆ, ಅವ್ರಿಗೆ ಮಾಹಿತಿ ಇದೆ. ಅವರು ಯಾವ ಅರ್ಥದಲ್ಲಿ ಯಾವ ಕಂಟೆಕ್ಸ್ಟ್ ಅಲ್ಲಿ ಹೇಳಿದ್ದಾರೆ ಅನ್ನೋದನ್ನ ನೀವು ಅವರನ್ನ ಮತ್ತು ಮುಖ್ಯಮಂತ್ರಿಗಳನ್ನ ಕೇಳಬೇಕು, ಪಕ್ಷದ ವರಿಷ್ಠರನ್ನ ಕೇಳಬೇಕು.